ಪಕ್ಷಿಗಳ ವಿಸ್ಮಯ ಲೋಕ ಅಧ್ಯಯನ ಕ್ರಮಕ್ಕೆ ಸ್ವಾಗತ. ಈ ಟ್ಯುಟೋರಿಯಲ್ ವಿಡಿಯೋದಲ್ಲಿ ಅಧ್ಯಯನ ಕ್ರಮಕ್ಕೆ ಸಂಬಂಧಿಸಿದ ಉಪಯುಕ್ತ ಮಾಹಿತಿಯನ್ನು ನೀಡಲಾಗುತ್ತದೆ. ಮೊದಲಿಗೆ ನಿಮಗೆ ನೀಡಲಾದ ಕೋರ್ಸ್ ಲಿಂಕನ್ನು ಕ್ಲಿಕ್ ಮಾಡಿದಾಗ Early Bird ವೆಬ್ಸೈಟ್ನಲ್ಲಿ ಲಭ್ಯವಿರುವ ಎಲ್ಲ ಕೋರ್ಸ್ಗಳು ಕಾಣಸಿಗುತ್ತವೆ. ಇಲ್ಲಿ ಕನ್ನಡದ ಪಕ್ಷಿಗಳ ವಿಸ್ಮಯ ಲೋಕ ಅಧ್ಯಯನ ಕ್ರಮವನ್ನು ಕ್ಲಿಕ್ ಮಾಡಿದ ಕೂಡಲೇ ಅದರ ಎಲ್ಲ ವಿವರಗಳು ನಿಮಗೆ ದೊರೆಯುತ್ತವೆ. ಅದೇ ಪುಟದಲ್ಲಿ ಕಾಣುವ ನೀಲಿ ಬಣ್ಣದ ಬೈ now for free ಎನ್ನುವ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಂತರದಲ್ಲಿ ಖಾತೆಯನ್ನು ತೆರೆಯಲು ನಿಮ್ಮ ಹೆಸರು, ಇಮೇಲ್ ಐಡಿ, ಪಾಸ್ವರ್ಡ್ ಮತ್ತು ಫೋನ್ ನಂಬರನ್ನು ನೀಡಬಹುದು ಅಥವಾ ಕಂಟಿನ್ಯೂ ವಿತ್ ಗೂಗಲ್ ಎಂಬ ಆಯ್ಕೆಯ ಮುಖಾಂತರ ನಿಮ್ಮ ಮೇಲ್ ಐಡಿಯನ್ನು ಕ್ಲಿಕ್ ಮಾಡುತ್ತಾ ಫೋನ್ ನಂಬರ್ ನೀಡಿ ಖಾತೆಯನ್ನು ತೆರೆಯಬಹುದು. ಈಗ ಅಧ್ಯಯನ ಕ್ರಮಕ್ಕೆ ಪ್ರವೇಶಿಸಲು ನಿಮ್ಮ ಪ್ರೊಫೈಲನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಇಲ್ಲಿ ನಿಮ್ಮ ವಯಸ್ಸು, ರಾಜ್ಯ, ಅಧ್ಯಯನ ಕ್ರಮದ ಬಗ್ಗೆ ಹೇಗೆ ತಿಳಿಯಿತು ಎಂಬ ಮಾಹಿತಿ ಮತ್ತು ನಿಮ್ಮ ಸ್ಕೂಲ್, ಕಾಲೇಜ್, ಲೈಬ್ರರಿ ಅಥವಾ ನಿಮ್ಮ ಸಂಸ್ಥೆಯ ಹೆಸರನ್ನು ನೀಡುತ್ತಾ ಮುಂದಕ್ಕೆ ಸಾಗಬಹುದು. ಅಧ್ಯಯನ ಕ್ರಮವನ್ನು ಪ್ರವೇಶಿಸಿದ ನಂತರ ಎಡಭಾಗದಲ್ಲಿ ಅಧ್ಯಯನ ಕ್ರಮದಲ್ಲಿನ ಎಲ್ಲ ಅಧ್ಯಾಯಗಳ ಪಟ್ಟಿಯು ನಿಮಗೆ ಕಾಣಸಿಗುತ್ತದೆ. ನೆಕ್ಸ್ಟ್ ಆಯ್ಕೆಯನ್ನು ಕ್ಲಿಕ್ ಮಾಡುವ ಮೂಲಕ ಮುಂದಕ್ಕೆ ಸಾಗಬಹುದು. ಪ್ರೀವಿಯಸ್ ಆಯ್ಕೆಯಿಂದ ಹಿಂದಿನ ಪುಟಕ್ಕೆ ಬರಬಹುದು. ಹೀಗೆ ಎಲ್ಲ ಸೂಚನೆಗಳನ್ನು ಓದುತ್ತಾ ಒಂದೊಂದೇ ವಿಭಾಗವನ್ನು ಪೂರ್ಣಗೊಳಿಸುತ್ತಾ ಮುಂದೆ ಸಾಗಬಹುದು. ಪ್ರತಿಯೊಂದು ಅಧ್ಯಾಯದಲ್ಲಿನ ವಿಡಿಯೋಗಳ ಸಬ್ಟೈಟಲ್ಸ್ ಅಥವಾ ಅಡಿಬರಹಗಳಿಗಾಗಿ ಸೆಟ್ಟಿಂಗ್ಸ್ ಕ್ಲಿಕ್ ಮಾಡಿ ಕ್ಯಾಪ್ಷನ್ ಎಂಬಲ್ಲಿ ಕನ್ನಡವನ್ನು ಆಯ್ಕೆ ಮಾಡಿ. ತಪ್ಪದೆ ಪ್ರತಿಯೊಂದು ವಿಡಿಯೋ ನೋಡುತ್ತಾ ಕೆಳಗೆ ನೀಡಿದ ಮಾಹಿತಿಯನ್ನು ಸಂಪೂರ್ಣವಾಗಿ ಓದುತ್ತಾ ಮುಂದಿನ ಭಾಗದಲ್ಲಿನ ರಸಪ್ರಶ್ನೆಯಲ್ಲಿ ಭಾಗವಹಿಸಬಹುದು.
ರಸಪ್ರಶ್ನೆಯಲ್ಲಿ 4 ಅವಕಾಶಗಳಿರುತ್ತವೆ ಮತ್ತು 80%ರಷ್ಟು ಅಂಕವನ್ನು ಪಡೆಯಬೇಕಾಗುತ್ತದೆ. ಪ್ರಶ್ನೆಗೆ ನೀಡಿದ ಆಯ್ಕೆಯನ್ನು ಕ್ಲಿಕ್ ಮಾಡಿದ ನಂತರ ಶೋ ಆನ್ಸರ್ ಎಂಬಲ್ಲಿ ಕ್ಲಿಕ್ ಮಾಡಿದರೆ ಪ್ರಶ್ನೆಗೆ ಸಂಬಂಧಿಸಿದ ಉಪಯುಕ್ತ ಮಾಹಿತಿಯು ದೊರೆಯುತ್ತದೆ. ಇದೇ ರೀತಿ ಹಲವಾರು ನಿಯೋಜಿತ ಕಾರ್ಯಗಳನ್ನು ಕೆಳಗೆ ನೀಡಿರುವ ಚೂಸ್ ಫೈಲ್ ಆಯ್ಕೆಯನ್ನು ಕ್ಲಿಕ್ ಮಾಡುತ್ತಾ ಫೋಟೋ ಅಥವಾ ನೀವು ರೆಕಾರ್ಡ್ ಮಾಡಿದ ಫೈಲನ್ನು ಅಪ್ಲೋಡ್ ಮಾಡಬಹುದು. ಎಲ್ಲ ಅಧ್ಯಾಯಗಳ ಕೊನೆಯಲ್ಲಿ ಸಾರಾಂಶ ಮತ್ತು ಹೆಚ್ಚುವರಿ ಸಂಪನ್ಮೂಲಗಳನ್ನು ನಿಮಗಾಗಿ ನೀಡಲಾಗಿರುತ್ತದೆ. ಹಾಗೆಯೇ ನಮ್ಮ ಚಟುವಟಿಕೆ ಮತ್ತು ಅಧ್ಯಾಯದ ಕುರಿತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಲು ಮರೆಯದಿರಿ. ಎಲ್ಲ ಅಧ್ಯಾಯಗಳನ್ನು ಪೂರ್ಣಗೊಳಿಸಿ 89%ರಷ್ಟು ಅಂಕ ಗಳಿಸಿದ್ದೇ ಆದಲ್ಲಿ ನೀವು ನಿಮ್ಮ ಪ್ರಮಾಣಪತ್ರವನ್ನು ಸರ್ಟಿಫಿಕೇಟ್ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡುವ ಮುಖಾಂತರ ಪಡೆಯಬಹುದು. ಆನಂದದಾಯಕವಾದ ಪ್ರಯಾಣವು ನಿಮ್ಮದಾಗಲಿ.